ಹಲೋ ದೇವ್ರಿಗೆ ನಮಸ್ಕಾರ ಮಾಡಿ ಐನೋರ್ರೆ ನನಗೆ ನಮ್ಮ ನೆರೆಗೆ ನಮ್ಮ ಅಪ್ಪ ಏನೇ ದೇವರು ಅವ್ರಿಗೆ ಆಲ್ರೆಡಿ ನಮಸ್ಕಾರ ಮಾಡಾಗೈತೆ ನೀವು ಮುಂದುವರಿಸಿ ಬರವ ಯಾವ ಹಂಗೆ ಕಾಣ್ತಾ ಇದ್ದ ಗಟ್ಟಿ ಬೇಲ ಗಟ್ಟಿ ಬೇಲ ನಿಲ್ಸಿ ಸರ್ ಮದುವೆ ಹೆಣ್ಣು ಮೈನರ್ ಅಂತ ಕಾಲ್ ಬಂದಿದೆ ಕಾನೂನು ಪ್ರಕಾರ ಈ ಮದುವೆ ನಡಿಬಾರ್ದು ಪೊಲೀಸ್ ಕೈ ಈ ಮದ್ವೆನ ನಿಲ್ಸೋದಿಕ್ಕೆ ಪೊಲೀಸ್ ಅವ್ರನ್ನ ಕರೆಸಿ ನಮ್ಮ ಅಪ್ಪ ಅವಮಾನ ಮಾಡಿದವ್ರು ಇಲ್ಲೇ ಇದ್ದೀರಾ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು ಅದ್ ಯಾವ ಮನೆ ಹಾಕಿದ್ರು ಸುಮ್ನೆ ಬಿಡಕ್ಕಿಲ್ಲ ಏನೊಮ್ಮೆ ಈ ಜನ್ಮದಲ್ಲಿ ನೀನೇನ ನೆಂಟಿ ಅದ್ಯಾವ್ ಮನೆ ಬಂದ್ರೂ ತಡಿಯಕಾಗಿಲ್ಲ ಮುದ್ದು ಸೊಸೆ ಶೀಘ್ರದಲ್ಲಿ